ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ, ವೆಲ್ನೆಸ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಏನು ನೋಡೋಣ ಅಂತಂದರೆ, ಯಾರೆಲ್ಲ ಡಯಟ್ ಮಾಡ್ತಾ ಇದ್ದೀರಾ, ಜೊತೆಗೆ ಯಾರೆಲ್ಲ ತೂಕ ಇಳಿಸೋಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಎಷ್ಟೇ ಎಕ್ಸಸೈಸ್ ಮಾಡಿದರು, ಎಷ್ಟೇ ಒಂದು ಡಯಟ್ ಫಾಲೋ ಮಾಡಿದರೂ ಕೂಡ ನಿಮ್ಮ ತೂಕ ಇಳಿತಿಲ್ಲ. ಒಂದು ಕೆ ಜಿ ಎರಡು ಕೆ ಜಿ ತೂಕ ಇಳಿಯುತ್ತೆ, ಅದರ ನಂತರ ಮತ್ತೆ ತೂಕ ಇಳಿಯೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದನ್ನು ನಾವು ಇಲ್ಲಿ ನೋಡ್ತಾ ಹೋಗೋಣ. ಯಾಕಪ್ಪ ನಿಮ್ಮದು ತೂಕ ಇಳಿಯೋದಿಲ್ಲ, ಜೊತೆಗೆ ನಿಮ್ಮ ತೂಕ ಇಳಿದೇ ಇರೋದಕ್ಕೆ ಕಾರಣ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಯಾರೆಲ್ಲ ಇನ್ನೂವರೆಗೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಕೊಡಿ, ಜೊತೆಗೆ ಶೇರ್ ಕೂಡ ಮಾಡಿ. ಸೊ ಎಲ್ಲರೂ ಏನು ಮಾಡ್ತಾರೆ, ಸ್ಲಿಮ್ ಆಗಿ ಫಿಟ್ಟಾಗಿ ಇರೋಕ್ಕೆ ತುಂಬ ಇಷ್ಟಪಡ್ತಾರೆ. ಸೊ ಸ್ವಲ್ಪ ಹೊಟ್ಟೆ ಬಂದರೆ ಸಾಕು, ಅಥವಾ ದೇಹದಲ್ಲಿ ಸ್ವಲ್ಪ ದಪ್ಪ ಕಾಣಿಸ್ತಿದ್ದೀವಿ ಅನ್ ಅನಿಸಿದರೆ ಸಾಕು, ಅವರೆಲ್ಲ ಏನು ಮಾಡ್ತಾರೆ, ಲೈಫ್ ಸ್ಟೈಲ್ ಕಡೆಗೆ ಅಥವಾ ತಮ್ಮ ಒಂದು ಡಯಟ್ ಕಡೆಗೆ, ಆಮೇಲೆ ವೇಟ್ ರಿಡ್ಯೂಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಎಷ್ಟೇ ನಾವು ಎಕ್ಸಸೈಸ್ ಮಾಡಿದರು, ಎಷ್ಟೇ ಡಯಟ್ ಫಾಲೋ ಮಾಡಿದರೂ ಕೂಡ ನಂದು ವೇಟ್ ಕಡಿಮೆ ಆಗ್ತಾ ಇಲ್ಲ. ಜೊತೆಗೆ ಒಂದು ಮೂರು ನಾಲ್ಕು ದಿನದಲ್ಲಿ ನಂದು ವೆಯ್ಟ್ ಕಡಿಮೆ ಆಗಿದೆ, ಒಂದು ಎರಡು ಕೆ ಜಿ ಕಡಿಮೆ ಆಗಿದೆ, ಅದ್ರ ಮುಂದೆ ನಂದು ವೆಯ್ಟ್ ಕಡಿಮೆ ಆಗ್ತಾ ಇಲ್ಲ ಅನ್ನೋದನ್ನು ಕೂಡ ಅವರು ಗಮನಿಸ್ತಾರೆ. ಅದರಿಂದ ಅವರಿಗೆ ತುಂಬ ಬೇಜಾರು ಕೂಡ ಆಗಿರುತ್ತೆ. ಸೊ ಅವರು ಏನೆಲ್ಲ ಇದರಲ್ಲಿ ವೇಟ್ ತೂಕ ಇಳಿಸ್ಕೊಳ್ಳಿಕ್ಕೆ ಅವ್ರು ಏನೆಲ್ಲ ಮಾಡ್ತಾ ಇರ್ತಾರೆ, ಜೊತೆಗೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಒಂದು ಐದು ಟಿಪ್ಸ್ಗಳನ್ನು ನಾನು ಇಲ್ಲಿ ಶೇರ್ ಮಾಡ್ತೀನಿ. ಅವನ್ನು ನೀವು ಸರಿಯಾಗಿ ಫಾಲೋ ಅಪ್ ಮಾಡಿದ್ದೇ ಆದರೆ ನಿಮ್ಮ ಬಾಡಿಯ ಒಂದು ತೂಕವನ್ನು ನೀವು ಇಳಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಂದು ಒಂದು one fifty five centimetre height ಇದೆ ಅಂತ ಆದರೆ, ನಾನು ಸೆವೆಂಟಿ ಕೆ ಜಿ ಈಗ ಆಗಿದ್ದೀನಿ ಅಂದರೆ ನಾನು ಟೋಟಲಾಗಿ ಹದಿನೈದು ಕೆ ಜಿ ವೆಯ್ಟ್ ರಿಡಕ್ಷನ್ ಮಾಡಿಕೊಳ್ಳೇಬೇಕು ನನ್ನ ಒಂದು ಐಡಿಯಲ್ ವೇಟ್ಗೆ ತರಬೇಕಂದ್ರೆ. ಬಟ್ ಒಂದು ಕೆ ಜಿ ಎರಡು ಕೆ ಜಿ ತೂಕ ಕಡಿಮೆ ಆಗತ್ತೆ, ಅದರ ನಂತರ ನನ್ನ ತೂಕ ಕಡಿಮೆ ಆಗೋದು ಸ್ಟಕ್ ಆಗಿಬಿಡತ್ತೆ. ಆ ಸಮಯದಲ್ಲಿ ನಾ ಎಷ್ಟೆಲ್ಲ ಹೆಚ್ಚಿಗೆ ಎಕ್ಸಸೈಸ್ ಮಾಡಿದರೂ ಕೂಡ, ಎಷ್ಟೆಲ್ಲ ಡಯಟ್ ಫಾಲೋ ಮಾಡಿದರೂ ಕೂಡ ತೂಕ ಏನಾಗಲ್ಲ, ಇಳಿಯೋದಿಲ್ಲ. ಅದಕ್ಕೇನೆಲ್ಲ ಕಾರಣ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಣ. ಪೂರ್ತಿ ವಿಡಿಯೋವನ್ನು ನೋಡಿ ಐದು ಟಿಪ್ಸನ್ನು ನೀವು ಫಾಲೋ ಮಾಡಿದ್ದೇ ಆದರೆ ನಿಮ್ಮ ವೇಟನ್ನು ತುಂಬ ಚೆನ್ನಾಗಿ ನೀವೇನು ಮಾಡ್ಕೊಳ್ಬೋದು, ಹೆಲ್ದಿಯಾಗಿ ರೆಡ್ಯೂಸ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಗತ್ತೆ. ಮುಖ್ಯವಾಗಿ ನಮ್ಮ ದೇಹ ಆಲ್ರೆಡಿ ಒಂದು ಕಂಪ್ಯೂಟರ್ ಮಷಿನ್ ಇದ್ದ ಹಾಗೆ ಇರುತ್ತೆ. ಸೊ ಅದು ಊಟದ ವಿಷಯದಲ್ಲಿ ಆಗಿರ್ಬೋದು, ಎಕ್ಸಸೈಸ್ ವಿಷಯದಲ್ಲಿ ಆಗಿರ್ಬೋದು, ಅದು ತನ್ನ ತಾನು ತಾನಾಗೆ ಆಟೋಮೆಟಿಕ್ಕಾಗಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ತಾ ಇರುತ್ತೆ. ಸೊ ಮುಖ್ಯವಾಗಿ ಇಲ್ಲಿ ನಮಗೆ ಬಿ ಎಮ್ ಆರ್ ಅಂತ ಬರುತ್ತೆ, ಬೇಸಿಕ್ ಮೆಟಾಬಾಲಿಕ್ ರೇಟ್ ಅಂತ ಹೇಳ್ತೀವಿ. ಸೊ ಅದು ನಮ್ಮ ಒಂದು ಬಾಡಿ ರೆಸ್ಟಿಂಗ್ ಟೈಮಲ್ಲಿ ಇರಬೇಕಾದ್ರೆ ಏನು ಕ್ಯಾಲ್ರಿಯನ್ನು ಯೂಸ್ ಮಾಡ್ಕೊಳ್ಳುತ್ತೆ ಅದನ್ನು ನಾವು ಬೇಸಿಕ್ ಮೆಟಾಬಾಲಿಕ್ ರೇಟ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಒಬ್ಬರಿಗೆ ಒಂದು ಬಾಡಿಗೆ ಬಾಡಿ ಟು ಬಾಡಿ ಮೆಟಬಾಲಿಕ್ ರೇಟ್ ಚೇಂಜ್ ಇರುತ್ತೆ. ಸೊ ನಮ್ಮ ಲೇಡೀಸ್ಗೆ twelve hundred to fourteen hundred ಒಂದು ಐಡಿಯಲ್ ವೆಯ್ಟ್ ಇರುವಂಥ ಬಾಡಿಗೆ ಬೇಕಾದರೆ, ಒಂದು ಜೆಂಟ್ಸಿಗೆ ಅಂತಂದರೆ ಗಂಡು ಮಕ್ಕಳಿಗೆ ಹದಿನಾಲ್ಕು ನೂರರಿಂದ ಹದಿನಾಲ್ಕು ಹದಿನಾರು ನೂರು ಕ್ಯಾಲ್ರಿ ಅಷ್ಟು ನಮಗೆ ಡೈಲಿ ಮೇಂಟೆನೆನ್ಸಲ್ಲಿರುತ್ತೆ. ಇನ್ನೂ ಒಂದು ನಮ್ಮ ಬಾಡಿದು ಆಲ್ರೆಡಿ ಒಂದು ಸೆಟಪ್ ಹೆಂಗಿರತ್ತೆ ಅಂತಂದರೆ, ಇವತ್ತಿನ ದಿನ ನೀವು ಹೆಚ್ಚಿಗೆ ಕ್ಯಾಲ್ರಿ ಇಂಟೇಕ್ ಏನಾದರೂ ಮಾಡಿದರೆ, for example two thousand two hundred two thousand four ಹಂಡ್ರೆಡ್ವರೆಗೂ calorie intake ಮಾಡಿದರೆ, ನಿಮ್ಮ ಬಾಡಿ ಯೂಸ್ ಮಾಡ್ಕೊಂಡು ಆದ ನಂತರ ಎಕ್ಸ್ಟ್ರಾ ಕ್ಯಾಲ್ರಿ ಅಂತಂದರೆ ನೀವು ಯಾವುದೇ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳದೆ ಇದ್ದರೆ ಅಥವಾ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡದೇ ಇದ್ದರೆ, ಎಕ್ಸ್ಟ್ರಾ ಕ್ಯಾಲ್ರಿ ಬರ್ನ್ ಮಾಡದೇ ಇದ್ದರೆ, ಆಟೋಮೆಟಿಕ್ಕಾಗಿ ನೆಕ್ಸ್ಟ್ ಡೇ ಏನು ಮಾಡುತ್ತೆ ಅದು ಒಂದು ಬೇಸಿಕ್ ಮೆಟಬಾಲಿಕ್ ರೇಟ್ ನಿಮ್ಮದು ಬಾಡಿ ಎಷ್ಟು ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂದರೆ ಸಿಕ್ಸ್ಟೀನ್ ಹಂಡ್ರೆಡ್ ಕ್ಯಾಲ್ರಿಯನ್ನು ಮೇಂಟೈನ್ ಮಾಡಿಕೊಂಡು ಉಳಿದಿದ್ದ ಕ್ಯಾಲ್ರಿಯನ್ನು ಆಟೋಮೆಟಿಕ್ಕಾಗಿ ಅದು ಫ್ಯಾಟಾಗಿ ಕನ್ವರ್ಟ್ ಮಾಡುತ್ತೆ. ಸೊ ಅದರಿಂದ ಸ್ಟೋರ್ ಆಗ್ತಾ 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 ನಿಮ್ಮ ಫ್ಯಾಟ್ ಏನಾಗುತ್ತೆ, ನಿಮ್ಮ ಬಾಡಿ ಫ್ಯಾಟಿ ಬಾಡಿ ಆಗುತ್ತೆ ಅಥವಾ ವೆಯ್ಟ್ ಗೇನ್ ಆಗ್ತಾ ಹೋಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಬರುತ್ತೆ. ಇವೆಲ್ಲ ಸಮಸ್ಯೆಗಳನ್ನು ನೀವು ಫೇಸ್ ಮಾಡಬೇಕಾಗತ್ತೆ. ಸೊ ಆದ್ದರಿಂದ ನಾವು ಮೇನ್ಲಿ ಏನು ಮಾಡಬೇಕು, ನಮ್ಮದು ಒಂದು ಬೇಸಿಕ್ ಮೆಟಾಬಾಲಿಕ್ ರೇಟ್ ಏನಿದೆ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಕ್ಯಾಲ್ರಿ ಇಂಟೇಕ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಾವು ಒಂದು ಕ್ಯಾಲ್ರಿ ಇಂಟೇಕ್ ಮಾಡ್ತೀವಿ ಅಂತ ಆದರೆ ಅದರಲ್ಲಿ ನಾವು ಒಂದು ದೋಸೆ, ಒಂದು ಟೀ ಜೊತೆಗೆ ಸ್ವಲ್ಪ ಏನಾದರೂ ಸಲಾದ್ ತೊಗೊತೀವಿ ಅಂತಂದರೆ four hundred to five hundred calories ಆಯಿತು. ಸೊ ಇದರಲ್ಲಿ ನಾವು ಸ್ಯಾಟಿಸ್ಫ್ಯಾಕ್ಷನ್ ತೊಗೊಳ್ಳಲ್ಲ, ನಮ್ಮದು ಕ್ರೆವಿನೆಸ್ ಜಾಸ್ತಿ ಬರುತ್ತಾ ಹೋಗುತ್ತೆ. ಆ ಕ್ರೆವಿನೆಸ್ನಿಂದ ನಾವೇನು ಮಾಡ್ತೀವಿ, ಜಾಸ್ತಿ ತಿಂತಾ ಹೋಗ್ತೀವಿ. ನಮ್ಮ ಬಾಡಿಗೆ ಅಷ್ಟು ಬೇಕಾಗಿರೋದಿಲ್ಲ, ಆದರೂ ಕೂಡ ನಾವು ಆ ಬಾಡಿ ಕೊಡ್ತಾ ಹೋಗ್ತೀವಿ. ಸೊ ಅದರಿಂದ ಏನಾಗತ್ತೆ, ನಮ್ಮದು ಕ್ಯಾಲ್ರಿಯೇ ಜಾಸ್ತಿ ಹೋಗ ಜಾಸ್ತಿ ಆಗ್ತಾ ಹೋಗಿ ಫ್ಯಾಟ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮೊದಲನೇ ಮೇನ್ ರೀಸನ್ ನಾವು ಎಲ್ಲಿ ತಪ್ಪು ಮಾಡ್ತೀವಿ ಅನ್ನೋದನ್ನು ನೋಡೋಣ. ಅದ್ರ ಜೊತೆಗೆ ಟಿಪ್ಸ್ ಕೂಡ ಇದರಲ್ಲೇ ಶೇರ್ ಆಗಿರುತ್ತೆ. ಸೊ ಏನಪ್ಪ ಅಂತಂದರೆ, ನಾವು ಒಂದು ವೆಯ್ಟ್ ರಿಡಕ್ಷನ್ ಪ್ಲ್ಯಾನಿಗೆ ಬರ್ತೀವಿ ಅಂತಂದರೆ ಗ್ರ್ಯಾಜುವಲಿ ನಮ್ಮ ಒಂದು ಕ್ಯಾಲ್ರಿ ಡಿಫಿಸಿಯೇಟನ್ನು ಮಾಡ್ಕೊಳ್ತಾ ಬರಬೇಕು. ನಮ್ಮ ಊಟದಲ್ಲಿರುವಂಥ ಕ್ಯಾಲ್ರಿನ ಗ್ರ್ಯಾಜುವಲಿ ಆಗಿ ಕಡಿಮೆ ಮಾಡ್ಕೊಳ್ತಾ ಬರಬೇಕು ಒಂದು ವಾರದಿಂದಾನೆ. ಅದ್ರ ಜೊತೆಗೆ ನೀವು ಯಾವ ರೀತಿ ಕ್ಯಾಲ್ರಿ ಇಂಟೇಕ್ ಮಾಡ್ತಾ ಇದ್ದೀರಾ, ಅದು ಹೆವಿ ಇದೆಯೋ ಅಥವಾ ಆ ಕ್ಯಾಲ್ರಿ ಇಂಟೇಕ್ ಮಾಡೋದು ಫುಡ್ ಫುಲ್ಫಿಲ್ ಇದೆಯೋ ಅಥವಾ ಪ್ರೋಟೀನಿಂದ ಫುಲ್ಫಿಲ್ ಆಗಿದೆಯೋ ಅನ್ನೋದನ್ನು ಅಬ್ಸರ್ವ್ ಮಾಡಿ ಏನು ಮಾಡಬೇಕು, ನೀವು ಕ್ಯಾಲ್ರಿಯನ್ನು ಡಿಫಿಸಿಯೇಟ್ ಅಂದರೆ ಕಡಿಮೆ ಮಾಡ್ತಾ ಬರಬೇಕು ಗ್ರ್ಯಾಜುವಲಿ. ಒಮ್ಮೆಲೆ ಊಟ ಬಿಡೋದಾಗಿರ್ಬೋದು ಅಥವಾ ಒಮ್ಮೆಲೆ ನಾವು ಯಾವುದೋ ಒಂದು ಡಯಟ್ ಪ್ಲ್ಯಾನಿಗೆ ಅಡಿಕ್ಟ್ ಆಗೋದಾಗಿರ್ಬೋದು, ಇದನ್ನು ಮಾಡೋಕ್ಕಿಂತ ಅದನ್ನು ನಾವು ಗ್ರ್ಯಾಜುವಲಿ ಒಂದು ವಾರದಿಂದ ಒಂದು ದಿನಕ್ಕೆ ಎಷ್ಟು ಬೇಕು, ಇನ್ನೊಂದು ದಿನಕ್ಕೆ ಎಷ್ಟು ಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡಿಕೊಂಡು ನಿಮ್ಮ ಒಂದು ಫುಡ್ ಪ್ಲ್ಯಾನನ್ನು ಇಟ್ಟುಕೊಂಡು ನೀವು ಗ್ರ್ಯಾಜುವಲಿ ಕ್ಯಾಲ್ರಿಯನ್ನು ಕಡಿಮೆ ಮಾಡ್ತಾ ಬಂದರೆ ನಿಮಗೇನಾಗತ್ತೆ, ಒಂದು ವೇಟ್ ರಿಡಕ್ಷನ್ ಪ್ಲ್ಯಾನಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಇನ್ನೊಂದು ಏನಂತಂದರೆ, ನೀವು ಇದು ಒಂದು ಏನೋ ಪ್ಲ್ಯಾನ್ ಮಾಡ್ತೀವಿ ಅಂತಂದರೆ ಒಂದು ಟೆನ್ ಡೇಸು ಟ್ವೆಂಟಿ ಡೇಸ್ಗೂ ಮಾಡಿ ಬಿಟ್ಬಿಡೋದಲ್ಲ. ಯಾರೆಲ್ಲ ಏನು ಮಾಡ್ತಾರೆ, ಒಂದು ಟೆನ್ ಡೇಸು ಟ್ವೆಂಟಿ ಡೇಸ್ಗೆ ಮಾಡ್ತಾರೆ, ಒಂದು two to three K G weight loss ಆಗುತ್ತೆ. weight loss ಆದ ತಕ್ಷಣ ಅವ್ರ ಮೈಂಡ್ಸೆಟ್ ಹೆಂಗಾಗ್ಬಿಡತ್ತೆ, ಇನ್ನು weight loss ಆಗ್ತಾ ಇಲ್ಲ, ಸೊ ಇದನ್ನು ಬಿಟ್ಬಿಡೋಣ, ನಾರ್ಮಲ್ ಫುಡ್ಡಿಗೆ ಮೊದಲಿದ್ದಂತಹ ಏನು ನಮ್ಮ ಲೈಫ್ ಸ್ಟೈಲ್ ಇದೆ ಅದಕ್ಕೆ ನಾವು ಕಂಟಿನ್ಯೂ ಆಗೋಣ ಅನ್ನೋದೊಂದು ಮೈಂಡಲ್ಲಿ ಬರ್ತಾರೆ. ಸೊ ಇಲ್ಲಿ ಕನ್ಸಿಸ್ಟೆನ್ಸಿ ವೆರಿ ಇಂಪಾರ್ಟೆಂಟ್. ಯಾರಾದರೂ weight loss ಆಗಿ ತಮ್ಮ ಬಾಡಿ ಮೇಂಟೆನೆನ್ಸಲ್ಲಿ ಇದ್ದವ್ರಿಗೆ ಕೇಳ್ಕೊಂಡ್ರೆ ಸಾಕು ನೀವು, ನಾನು ಸಿಕ್ಸ್ ಮಂತ್ಸಿಂದ ಈ ಒಂದು ಡಯಟ್ ಫಾಲೋ ಮಾಡ್ತಾ ಇದ್ದೀನಿ, ಈ ರೀತಿ ಮಾಡ್ತಾ ಇದ್ದೀನಿ, ಅದಕ್ಕೆ ನಂದು ಬಾಡಿ ಕಾನ್ಸ್ಟಂಟ್ ಆಗಿದೆ. ಸೊ ನಮ್ಮ ಬಾಡಿಯಲ್ಲಿ ಏನು ಹೀಟ್ ಜನ್ರೇಟ್ ಆಗತ್ತೆ ಅದರಿಂದ ಕ್ಯಾಲ್ರಿ ಬರ್ನ್ ಆಗ್ತಾ ಇರತ್ತೆ. ಜೊತೆಗೆ ಇದ್ರ ಜೊತೆಗೆ ನಾವೇನು ಮಾಡಬೇಕು, ಎಕ್ಸಸೈಸ್ ವೆರಿ ಇಂಪಾರ್ಟೆಂಟ್ ಇದೆ. ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿರುವಂತಹ ಎಕ್ಸ್ಟ್ರಾ ಕ್ಯಾಲರೀಸ್ ಏನಿರುತ್ತೆ ಅದು ಬರ್ನ್ ಆಗ್ತಾ ಬರುತ್ತೆ. ಎಕ್ಸಸೈಸಿಂದ ನಮ್ಮ ಬಾಡಿಗೆ ತುಂಬ ಚೆನ್ನಾಗಿ ಶೇಪ್ ಕೊಡ್ಬೋದು, ಜೊತೆಗೆ ಕ್ಯಾಲ್ರಿ ಕೂಡ ಬರ್ನ್ ಮಾಡ್ಬೋದು, ಮಸಲ್ಸನ್ನು ಗೇನ್ ಮಾಡ್ಕೊಳ್ಬಹುದು. ಇದು ಇದು ತುಂಬ ನಿಮಗೆ ಸಹಾಯ ಮಾಡುತ್ತೆ. ಆದ್ದರಿಂದ ಫಸ್ಟ್ ನಾವು ಮೇನ್ಲಿ ಏನು ಮಾಡ್ಕೊಳ್ತಾ ಹೋಗಬೇಕು, ನಮ್ಮ ಬಾಡಿಯ ಒಂದು ಕ್ಯಾಲ್ರಿ ಡಿಫಿಸಿಯಟನ್ನು ಕಲ್ಕೋಬೇಕು. ಅದು ಗ್ರ್ಯಾಜುವಲಿ ಕಡಿಮೆ ಆಗ್ತಾ ಬರಬೇಕು. ಅದನ್ನು ನಾವು ಇಮ್ಮಿಡಿಯೇಟಾಗಿ ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಗ್ರ್ಯಾಜುವಲಿ ನಮ್ಮ ಕ್ಯಾಲ್ರಿಯಸನ್ನು ಕಡಿಮೆ ಮಾಡ್ತಾ ಮಾಡ್ತಾ ಬಂದು ಒಂದು ಹಂತಕ್ಕೆ ಬಂದಾಗ ನಿಮಗೆ ನಿಮ್ಮ ಬಾಡಿ ಎಷ್ಟು ಕ ಕ್ಯಾಲ್ರಿಯನ್ನು ತಗೊಳ್ಬೇಕು, ಇಷ್ಟು ಕ್ಯಾಲ್ರಿ ತೊಗೊಂಡ್ರೆ ನನಗೆ ಎನರ್ಜಿ ಸಫಿಸಿಯೆಂಟ್ ಇದೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡತ್ತೆ. ಆ ಟೈಮಲ್ಲಿ ಅದೇ ಡಯಟನ್ನು ನೀವು ಕನ್ಸಿಸ್ಟೆನ್ಸಿಯಾಗಿ ಕಂಟಿನ್ಯೂ ಆಗಿ ಮಾಡಬೇಕಾಗತ್ತೆ. ಸೊ ಎರಡನೇದು ಬಂದುಬಿಟ್ಟು ನಮ್ಮದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಸೊ ನಮ್ದು ಒಂದು ಏನು ನಾವು ಊಟ ಮಾಡ್ತೀವಿ, ಸೊ ಅದರಲ್ಲಿ ನಮ್ಮದು ಫ್ಯಾಟನ್ನು ಏನು ರೆಡಿ ಮಾಡಲಿಕ್ಕೆ ಒಂದು ಹಾರ್ಮೋನ್ ಇರುತ್ತೆ ನಮ್ಮ ಹೊಟ್ಟೆಯಲ್ಲಿ, ಅದು ಲೆಪ್ಟಿನ್ ಹಾರ್ಮೋನ್ ಅಂತ. ಸೊ ಆ ಹಾರ್ಮೋನ್ ಏನು ಮಾಡತ್ತೆ, ನಮ್ಮ ಹಂಗರ್ನೆಸ್ಸನ್ನು ಜಾಸ್ತಿ ಮಾಡುತ್ತೆ. ಅಂತಂದರೆ ಆಲ್ರೆಡಿ ಅದು ನಾವೀಗ ಊಟ ಮಾಡ್ತಾ ಮಾಡ್ತಾ ಹೋಗ್ತೀವಿ, ಬಟ್ ಬ್ರೈನಿಗೆ ಇಷ್ಟೇ ಸಫಿಸಿಯೆಂಟಾಗಿ ಫುಡ್ ಫುಲ್ಫಿಲ್ ಆಗಿದೆ, ಸಟೈಸಿ ಆಗಿದೆ ಅಂತ ಅದು ಇಂಟಿಮೇಷನ್ ಕೊಡೋದಿಲ್ಲ. ಆ ಟೈಮ್ದಲ್ಲಿ ಏನಾಗತ್ತೆ, ನೀವು ತಿಂತಾನೆ ಹೋಗ್ತೀರಾ ತಿಂತಾನೆ ಹೋಗ್ತೀರಾ, ಅದು ಫ್ಯಾಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ, ಕ್ಯಾಲರೀಸ್ ಇನ್ಕ್ರೀಸ್ ಆಗ್ತಾನೆ ಹೋಗುತ್ತೆ. ಸೊ ಇದಕ್ಕೆ ನಾವು ಲೆಪ್ಟಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಸೊ ಅದರದ್ದು ರೆಸಿಸ್ಟೆನ್ಸ್ ಏನಿರತ್ತೆ ಅದು ತನ್ನನ್ನು ತಾ ಕಾಕೊಂಡು ಉಳ್ಕೊಳ್ತಾ ಹೋಗ್ತಾ ಇರುತ್ತೆ. ಆದ್ದರಿಂದ ನಮಗೆ ಲೆಪ್ಟಿನ್ ಹಾರ್ಮೋನ್ ಇರೋದು ಇಂಬ್ಯಾಲೆನ್ಸ್ ಇರೋದ್ರಿಂದ ಕೂಡ ನಮ್ಮದು weight loss ಆಗೋಕ್ಕೆ ಲೇಟ್ ಆಗಿರಬಹುದು, ಅಥವಾ ಹಂಗರ್ನೆಸ್ಸು ಅಥವಾ ಜಾಸ್ತಿ ತಿನ್ನೋದನ್ನು ರೂಢಿ ಮಾಡ್ಕೊಳ್ತೀವಿ. ಇಂಥ ಸಮಯದಲ್ಲಿ ನಾವೇನು ಮಾಡಬೇಕು, ಹೆಚ್ಚಿಗೆ ಒಂದು ವೆಜಿಟೇಬಲ್ಸ್ಗಳನ್ನು, ಡ್ರೈ ಫ್ರೂಟ್ಸ್ಗಳನ್ನು, ಸೀಡ್ಸ್ಗಳನ್ನು, ಜೊತೆಗೆ ಏನು ಹೇಳ್ತೀವಿ ಬ್ರೆಸ್ಟ್ ಚಿಕನ್ ಆಗಿರ್ಬೋದು, ಲೀನ್ ಮಾಸನ್ನು ಜಾಸ್ತಿ ಮಾಡುವಂತಹ ಏನು ಪ್ರೊಡ ಏನಿರತ್ತೆ ಆಹಾರ, ಅದನ್ನು ಜಾಸ್ತಿ ತಿನ್ನೋದ್ರಿಂದ ನಮಗೇನಾಗತ್ತೆ, ಅದರಲ್ಲಿ ಫೈಬರ್ ಕಂಟೆಂಟ್ ಕೂಡ ಜಾಸ್ತಿ ಸಿಗತ್ತೆ, ಗುಡ್ ಫ್ಯಾಟ್ ಕೂಡ ಜಾಸ್ತಿ ಸಿಗತ್ತೆ. ಅದರಿಂದ ನಮಗೇನಾಗತ್ತೆ, ಎನರ್ಜಿ ಲೆವೆಲ್ ಜಾಸ್ತಿ ಇರತ್ತೆ, ಕ್ಯಾಲ್ರಿ ಲೆವೆಲ್ ಕಡಿಮೆ ಇರೋದ್ರಿಂದ ಹಂಗರ್ನೆಸ್ ಜಾಸ್ತಿ ಬರೋದಿಲ್ಲ. ಇದು ಲೆಪ್ಟಿನ್ ಒಂದು ರೆಸಿಸ್ಟೆನ್ಸಿಂದಾನೂ ಕೂಡ ನಮ್ಮದು weight loss ಆಗೋದು ಸ್ವಲ್ಪ ಲೇಟ್ ಆಗಬಹುದು ಅಥವಾ ಸ್ಟಕ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಬಂದು ಹಂಗರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು ಇನ್ನೊಂದು ಹಾರ್ಮೋನ್ ಇರುತ್ತೆ, ಅದು ಗ್ರೆಲಿನ್ ಅಂತ ಹೇಳ್ತೀವಿ. ಸೊ ಗ್ರೆಲಿನ್ ಹಾರ್ಮೋನ್ ಏನು ಮಾಡತ್ತೆ, ನಿಮಗೆ ಜಾಸ್ತಿ ಜಾಸ್ತಿ ಹಸುವೆಯನ್ನು ಕ್ರಿಯೇಟ್ ಮಾಡಿ ಕೊಡತ್ತೆ. ಅದು ಯಾರಲ್ಲಿ ಜಾಸ್ತಿ ಕಂಡು ಬರುತ್ತೆ ಅಂದರೆ, ಫ್ಯಾಟ್ನೆಸ್ ಯಾರಲ್ಲಿ ಜಾಸ್ತಿ ಉಳ್ಕೊಂಡು ಬಿಟ್ಟಿರತ್ತೆ ಅಂದರೆ, ಫ್ಯಾಟಿನ ಪ್ರಮಾಣ ಜಾಸ್ತಿ ಯಾರ ಹತ್ರ ಇರುತ್ತೆ, ಯಾರ ಬಾಡಿಯಲ್ಲಿರುತ್ತೆ, ಅವರಿಗೆ ಏನಾಗತ್ತೆ, ಇದು ಹಂಗರ್ನೆಸ್ ಜಾಸ್ತಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅಂತಂದರೆ ನೀವು ಈ ಫ್ಯಾಟನ್ನು ಪ್ರಮಾಣನ ಕಡಿಮೆ ಮಾಡಬೇಕು ಅನ್ನೋ ಒಂದು ಇದಿದ್ದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಎಕ್ಸಸೈಸನ್ನು ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ಟೂ ಟೈಮ್ಸ್ ಎಕ್ಸಸೈಸನ್ನು ಆ್ಯಡ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ಎಕ್ಸಸೈಸ್ ಮೇಲೆ ನಾವು ವೆಯ್ಟ್ ಲಾಸನ್ನು ಎಲ್ಲ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಯಾಕಂತಂದರೆ ಒಂದು ದೋಸೆ ಜೊತೆಗೆ ಒಂದು ಸ್ವಲ್ಪ ಚಟ್ನಿ, ಒಂದು ಕಪ್ ಟೀಯನ್ನು ಆ್ಯಡ್ ಮಾಡಿಕೊಂಡ್ರೆ ನಮಗೆ three to four hundred calorie add ಆಗುತ್ತೆ. ಅದರಲ್ಲಿ ನಾವು ಒನ್ ಅವರ್ವರೆಗೂ ಎಕ್ಸಸೈಸ್ ಮಾಡಿದರೆ two hundred to three hundred ಕ್ಯಾಲ್ರಿವರೆಗೂ ನಮ್ಮ ಬರ್ನ್ ಆಗಿರುತ್ತೆ ಮಾತ್ರ. ಅದಕ್ಕೋಸ್ಕರ ನಾವೇನು ಮಾಡಿದ್ರೆ, ನಮ್ಮದು ಕ್ಯಾಲ್ರಿ ಇಂಟೇಕ್ ಜಾಸ್ತಿ ಇದೆ, ಒಂದು ಎಕ್ಸಸೈಸ್ ನಾವು ಬಾಡಿ ಕೊಟ್ಟರೂ ಕೂಡ, ಹೆವಿ ಪ್ರಮಾಣದಲ್ಲಿ ಕೊಟ್ಟರೂ ಕೂಡ ಕ್ಯಾಲ್ರಿ ಬರ್ನ್ ಆಗೋದು ಕಡಿಮೆ ಆಗ್ತಾ ಇರತ್ತೆ. ಆದ್ದರಿಂದ ನಮ್ಮ ಊಟದಲ್ಲಿಯೇ ನಾವು ಬದಲಾವಣೆ ಮಾಡಿಕೊಂಡು ಹೈ ಫೈಬರ್ ಇರೋದು, ಹೈ ಪ್ರೋಟೀನ್ ಇರೋದು, ಜೊತೆಗೆ ಗುಡ್ ಫ್ಯಾಟ್ ಜಾಸ್ತಿ ಇರುವಂತಹ ಫುಡ್ಡನ್ನು ಜಾಸ್ತಿ ನಾವು ಆ್ಯಡ್ ಮಾಡಿಕೊಂಡು ಕ್ಯಾಲ್ರಿ ಲೆವೆಲನ್ನು ಕಡಿಮೆ, ಎನರ್ಜಿ ಲೆವೆಲನ್ನು ಜಾಸ್ತಿ ಇರುವಂಥ ಫುಡ್ಡನ್ನು ಆ್ಯಡ್ ಮಾಡಿಕೊಂಡ್ರೆ ಮಾತ್ರ ಏನಾಗುತ್ತೆ, ನಮ್ಮ ಒಂದು ವೇಟ್ ಮ್ಯಾನೇಜ್ಮೆಂಟಲ್ಲಿ ತುಂಬ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಮೂರನೇದಂತ ಬಂದಾಗ ಅದು ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸೇ, ಅದು ಥೈರಾಯ್ಡ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಯಾವಾಗ ನಾವು ವೇಟ್ ರಿಡಕ್ಷನ್ ಅಥವಾ weight loss ಪ್ರೋಗ್ರಾಮಿಗೆ ಬರ್ತೀವಿ ಅಥವಾ weight loss ಮಾಡ್ಕೊಳ್ಬೇಕು ಅಂತ ತಿಳ್ಕೊತೀವಿ, ಆಗ ನಾವು ಥೈರಾಯ್ಡನ್ನು ಟೆಸ್ಟ್ ಮಾಡಿಕೊಂಡು ನಮ್ಮದು ಒಂದು ಟಿ ತ್ರೀ ಟಿ ಫೋರ್ ಲೆವೆಲನ್ನು ನಾವು ಟೆಸ್ಟ್ ಮಾಡ್ಕೊಳ್ಳೇಬೇಕು. ಕೆಲವೊಬ್ರಿಗೆ ಏನಿರುತ್ತೆ, T three T four level normal ಇದ್ದು ಟಿ ಎಸ್ ಎಚ್ ಲೆವೆಲ್ ಜಾಸ್ತಿ ಇರುತ್ತೆ. ಸೊ ಥೈರಾಯ್ಡ್ ಹಾರ್ಮೋನ್ ಏನು ಮಾಡುತ್ತೆ, ನಮ್ಮದು ಕಂಪ್ಲೀಟ್ ಬಾಡಿ ಮೆಟಾಲಿ ಮೆಟಾಬಾಲಿಸಮನ್ನು ಮೇಂಟೆನೆನ್ಸ್ ಮಾಡ್ತಾ ಇರುತ್ತೆ. ನಾವೇನು ಹೇಳುದು ಫಸ್ಟ್ಗೆ ಬಿ ಎಮ್ ಆರ್ ಅಂತ, ಸೊ ಬಾಡಿ ರೆಸ್ಟಿಂಗ್ ಮೆಟಾಬಾಲಿಸಮ್ ಅಂತ. ಸೊ ಅದು ಏನಿದೆ ಅದನ್ನು ಕಂಟ್ರೋಲ್ ಮಾಡೋದು ಈ ಥೈರಾಯ್ಡ್ ಹಾರ್ಮೋನ್ ಆಗಿರುತ್ತೆ. ಸೊ ಇದೇನು ಮಾಡತ್ತೆ, ನಾವು ಎಷ್ಟೇ ಒಂದು ಆಹಾರವನ್ನು ತಿಂದರೂ ಕೂಡ ಈ ಹಾರ್ಮೋನಿಂದ ಮೆಟಾಬಾಲಿಸಮ್ ರೇಟ್ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಅದು ನಾವು ತಿಂದಂತಹ ಎಲ್ಲ ಆಹಾರ ಅಥವಾ ಕ್ಯಾಲರೀಸ್ ಏನಾಗತ್ತೆ ಫ್ಯಾಟ್ ಆಗಿ ಕನ್ವರ್ಟ್ ಆಗ್ತಾ ಹೋಗಿ ನಿಮ್ಮದು ವೇಟನ್ನು ಗೇನ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ಯಾವಾಗ ನಮ್ಮದು ಥೈರಾಯ್ಡ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗತ್ತೆ, ಅವರಿಗೆ ಜಾಸ್ತಿ ಸುಸ್ತಿರತ್ತೆ. ಸೊ ಅವರು ಸುಸ್ತಿನಲ್ಲೇ ಜಾಸ್ತಿ ಇರ್ತಾರೆ, ಮಲಗಬೇಕು ಜಾಸ್ತಿ ಅನ್ಸತ್ತೆ. ಸೊ ಅಂಥವರಿಗೆ ಒಂದು ಮೆಡಿಕೇಶನ್ ಜೊತೆಗೆ weight loss ಮಾಡೋದು ತುಂಬ ಸಹಾಯ ಆಗತ್ತೆ. ವಿದೌಟ್ ಮೆಡಿಕೇಶನ್ ಅವರು weight loss ಮಾಡೋಕೆ ಹೋದರೆ ಅವರು ತುಂಬ ಅಂತಂದರೆ ತುಂಬ ಏನಾಗತ್ತೆ, ಸ್ವಲ್ಪ ಸಫರ್ ಆಗಬೇಕಾಗತ್ತೆ. weight loss ಆಗೋದು ಲೇಟ್ ಕೂಡ ಆಗತ್ತೆ. ಜೊತೆಗೆ thyroid imbalance, thyroid hormone imbalance ಇರೋದ್ರಿಂದ ಅವ್ರ ಬಾಡಿ ವೇಟ್ ಲಾಸಿಗೆ ಅಥವಾ ವೇಟ್ ರಿಡಕ್ಷನ್ನಿಗೆ ಸಪೋರ್ಟ್ ಮಾಡೋದು ತುಂಬ ಸ್ಲೋ ಆಗಿ ಆಗತ್ತೆ. ಜೊತೆಗೆ ವೀಕ್ನೆಸ್ ಕೂಡ ಜಾಸ್ತಿ ಬರುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಒಂದು weight loss ಪ್ರೊಸೆಸ್ಸಲ್ಲಿ ಬರುವಂಥ ಪ್ರತಿಯೊಬ್ಬರು, ಅದರಲ್ಲೂ ಹೆಣ್ಮಕ್ಳಿಗೆ ಈ ಥೈರಾಯ್ಡ್ ಇಶ್ಯೂ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಆದ್ದರಿಂದ ಅವರು ಏನು ಮಾಡಬೇಕು, ಮೊದಲಿಗೆ ಥೈರಾಯ್ಡನ್ನು ಥೈರಾಯ್ಡ್ ಫಂಕ್ಷನ್ಸನ್ನು ಚೆಕ್ ಮಾಡಿಸ್ಕೊಂಡು weight loss ಪ್ರೋಗ್ರಾಮ್ಗಳನ್ನು ಸ್ಟಾರ್ಟ್ ಮಾಡೋದು ತುಂಬ ಒಳ್ಳೆಯದು. ಸೊ ನೆಕ್ಸ್ಟ್ ಬರೋದು ನಾಲ್ಕನೇದು ಇನ್ಸುಲಿನ್ ಹಾರ್ಮೋನ್ ಅಂತ ಹೇಳ್ತೀವಿ. ಸೊ ಇನ್ಸುಲಿನ್ ಏನು ಜಾಸ್ತಿ ಆಗತ್ತೆ, ಸೊ ಇದ್ರ ವರ್ಕೇ ಇರೋದು ನಮ್ಮದು ಗ್ಲುಕೋಸನ್ನು ಸ್ಟೋರ್ ಮಾಡಿಡೋದು. ಸೊ ನಾವು ಜಾಸ್ತಿ ಕಾರ್ಬ್ಸನ್ನು ತಗೊಳ್ತಾ ಹೋದ್ವಿ ಅಂತಂದರೆ ಇನ್ಸುಲಿನ್ ಜಾಸ್ತಿ ಆಗ್ತಾ ಹೋಗುತ್ತೆ ಬಾಡಿಯಲ್ಲಿ. ಜೊತೆಗೆ ಬಂದಂತಹ ನಮ್ಮ ಒಂದು ಫ್ಯಾಟನ್ನು ಏನು ಮಾಡತ್ತೆ ಅದು, ನಮ್ಮ ಗ್ಲುಕೋಸನ್ನಾಗಿರ್ಬೋದು ಫ್ಯಾಟನ್ನಾಗಿರ್ಬೋದು ನಮ್ಮ ಬಾ ನಮ್ಮ ಒಂದು ಬ್ಲಡ್ಡಲ್ಲಿ ಸ್ಟೋರ್ ಮಾಡ್ತಾ ಹೋಗ್ಬೋದು ಅಥವಾ ಲೀವರಲ್ಲಿ ಸ್ಟೋರ್ ಮಾಡ್ತಾ ಹೋಗ್ಬೋದು. ಇದರಿಂದ ಏನಾಗತ್ತೆ, ನಮ್ಮದು ಫ್ಯಾಟ್ ಏನಾಗತ್ತೆ ಜ ಬೇಗನೆ ಬರ್ನ್ ಆಗೋದಿಲ್ಲ, ಜೊ ಟೈಮ್ ಜಾಸ್ತಿ ತಗೊಳ್ತಾ ಹೋಗುತ್ತೆ. ಯಾವಾಗ ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಜಾಸ್ತಿ ಪ್ರೊಡ್ಯೂಸ್ ಆಗತ್ತೆ, ಅದು ಗ್ಲುಕೋಸನ್ನು ಜಾಸ್ತಿ ಪ್ರೊಡ್ಯೂಸ್ ಮಾಡಿ ನಮ್ಮ ಬಾಡಿಗೆ ಇನ್ಸ್ಟಂಟಾಗಿ ಎನರ್ಜಿ ಕೊಡುತ್ತೆ. ಅದರಿಂದ ನಮಗೆ ಎನರ್ಜಿಯನ್ನು ಸಿಗತ್ತೆ. ಬಟ್ ಎಕ್ಸ್ಟ್ರಾ ಎನರ್ಜಿ ಇರೋದ್ರಿಂದ ಅದು ನಮ್ಮ ಬಾಡಿಯಲ್ಲಿ ಸ್ಟೋರೇಜ್ ಆಗ್ತಾ ಹೋಗುತ್ತೆ. ಅದರಿಂದ ನಿಮಗೆ ವೇಟ್ ರಿಡಕ್ಷನಲ್ಲಿ ತುಂಬ ಸ್ಲೋ ಆಗಿ ವರ್ಕ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಯಾವಾಗ ನಾವು ಇನ್ಸುಲಿನ್ ರೆಸಿಸ್ಟೆನ್ಸನ್ನು ನಾರ್ಮಲ್ ಆಗಿ ಅಥವಾ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಂದ್ರೆ ನೀವು ಪ್ರೊಸೆಸ್ಡ್ ಗ್ರೇನ್ಗಿಂತನೂ ಹೋಲ್ ಗ್ರೇನ್ ತಗೊಳ್ಳೋದು ತುಂಬ ಒಳ್ಳೆಯದು. ಜೊತೆಗೆ ಹೋಲ್ ಗ್ರೇನ್ ಜೊತೆಗೆ ಫೈಬರ್ ಕಂಟೆಂಟ್ ಜಾಸ್ತಿ ಇರುವಂಥ ಫುಡ್ಡನ್ನು, ಆಮೇಲೆ ಲೀನ್ ಪ್ರೋಟೀನ್ ಇರುವಂಥ ಫುಡ್ಡನ್ನು ಜಾಸ್ತಿ ನೀವು ಇಂಟೇಕ್ ಮಾಡೋದ್ರಿಂದ ನಮ್ಮ ಗ್ಲುಕೋಸ್ ಲೆವೆಲನ್ನು ನಾರ್ಮಲ್ ಆಗಿ ಇಟ್ಕೊಳ್ಳಿಕ್ಕೆ, ಜೊತೆಗೆ ಜಾಸ್ತಿ ಇನ್ಸುಲಿನ್ ಪ್ರೊಡ್ಯೂಸ್ ಆಗದೇ ಇರುವ ಹಾಗೆ ನೋಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಅದ್ರ ಜೊತೆಗೆ ನಮ್ಮದು ವೇಟ್ ಒಂದು ಲಾಸ್ ಪ್ರೊಸೆಸ್ಸಲ್ಲಿ ಇದು ತುಂಬ ಸಹಾಯ ಮಾಡುತ್ತೆ. ಸೊ ಇನ್ನು ಕೊನೆಯದಾಗಿ ಹೇಳೋದಂತಂದರೆ ನಮ್ಮದು ಸ್ಟ್ರೆಸ್ ಲೆವೆಲ್. ಸೊ ಅದರಲ್ಲೂ ಕೂಡ ನಮ್ಮದು ಕಾರ್ಟಿಸೋಲ್ ಹಾರ್ಮೋನ್ ಅಂತ ಇರುತ್ತೆ. ಜೊ ಯಾರಿಗೆ ಜಾಸ್ತಿ ಸ್ಟ್ರೆಸ್ ಇರುತ್ತೆ ಅವ್ರೇನು ಮಾಡ್ತಾರೆ, ಜಾಸ್ತಿ ಹಂಗರ್ನೆಸ್ ಫೀಲ್ ಮಾಡ್ತಾರೆ. ಸ್ಟ್ರೆಸ್ ಲೆವೆಲ್ ಇರೋದ್ರಿಂದ ಏನಾದರೂ ತಿಂತಾನೇ ಇರಬೇಕು, ಆ ಸ್ಟ್ರೆಸ್ಸಲ್ಲೇ ಅವ್ರು ಏನು ಮಾಡ್ತಾರೆ, ಜಾಸ್ತಿ ಇಂಟೇಕ್ ಮಾಡ್ತಾರೆ ಫುಡ್ಡನ್ನು. ಸೊ ಅದರಿಂದ ಏನಾಗುತ್ತೆ, ಗ್ಲುಕೋಸ್ ಲೆವೆಲ್ ಜಾಸ್ತಿ ಆಗತ್ತೆ, ಜೊತೆಗೆ ಕ್ಯಾಲರಿ ಲೆವೆಲ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಬಾಡಿ ಆ್ಯಕ್ಟಿವಿಟಿ ಕಡಿಮೆ ಆಗ್ತಾ ಹೋಗುತ್ತೆ, ಇನ್ಸುಲಿನ್ ಏನಾಗತ್ತೆ ಸ್ಟೋರೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಅವ್ರಿಗೇನಾಗತ್ತೆ, weight loss ಪ್ರೋಗ್ರಾಮಲ್ಲಿ ಅವ್ರಿಗೆ ಯಾವುದೇ ರಿಸಲ್ಟ್ ಕೂಡ ಬರ್ದೇನೂ ಇರಬಹುದು. ಸೊ ನಾವು ಯಾವುದು weight loss ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಅಥವಾ weight loss ಪ್ರೋಗ್ರಾಮಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ನಾವು ಕಂಪಲ್ಸರಿಯಾಗಿ ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಬೇಕು. ಸ್ಟ್ರೆಸ್ಸನ್ನೆಲ್ಲ ಕಂಟ್ರೋಲಲ್ಲಿ ಇಟ್ಕೊಂಡು ನಾವು ಒಂದು ಪ್ರೋಗ್ರಾಮನ್ನು ಮುಂದೆ ಒರೆಸ್ಬೇಕು. ಅದ್ರ ಜೊತೆಗೆ ನಮಗೆ ನಿದ್ದೆ ಕೂಡ ತುಂಬ ಚೆನ್ನಾಗಿ ಆಗಬೇಕು. weight loss ಪ್ರೋಗ್ರಾಮಲ್ಲಿ ತುಂಬ ಚೆನ್ನಾಗಿ ಎಕ್ಸಸೈಸ್ ಮಾಡ್ತೀವಿ, ಕ್ಯಾಲ್ರಿ ಕೂಡ ಮೇಂಟೈನ್ ಮಾಡ್ತಾ ಇದ್ದೀವಿ, ಜೊತೆಗೆ ಹೈಲಿ ಪ್ರೋಟೀನ್ ಇರುವಂಥ ಫುಡ್ ತೊಗೋತಾವಿ ಇದ್ದೀವಿ, ಲೀನ್ ಪ್ರೋಟೀನ್ ಫುಡ್ ತೊಗೋತೀವಿ, ಗುಡ್ ಫ್ಯಾಟ್ ತೊಗೋತೀವಿ, ಎಲ್ಲ ತೊಗೋತೀವಿ. ಆದರೆ ನಿದ್ದೆ ಸರಿಯಾಗಿ ಮಾಡ್ತಾ ಇಲ್ಲ, ಮೊಬೈಲನ್ನು ಜಾಸ್ತಿ ಹೊತ್ತಿನವರೆಗೂ ಹಿಡ್ಕೊಂಡು ನೋಡ್ತಾ ರಾತ್ರಿ ಲೇಟಾಗಿ ಮಲಗಿ ಬೇಗ ಏಳೋದಾಗಿರ್ಬೋದು, ನಿದ್ದೆ ಪ್ರಮಾಣ ಸರಿಯಾಗಿ ಆಗದಿದ್ರೂ ಕೂಡ ನಮಗೆ weight loss ಏನಾಗೋದಿಲ್ಲ, ಆಗುವಂಥ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಸೊ ಯಾರೆಲ್ಲ weight loss ಪ್ರೋಗ್ರಾಮಿಗೆ ಹೋಗ್ತೀರಾ ಅವರು ಒಂದು ಸ್ವಲ್ಪ ದಿನ weight loss ಪ್ರೋಗ್ರಾಮನ್ನು ನಾರ್ಮಲಾಗಿ ಸ್ಟಾರ್ಟ್ ಮಾಡಿ ನೋಡಿದಾಗ ನಿಮಗೆ weight loss ಆಗದೇ ಇದ್ದರೆ ಈ ಎಲ್ಲ ಟೆಸ್ಟಸನ್ನು ಮಾಡಿಸ್ಕೊಂಡು ನೀವು ಮೆಡಿಕೇಷನಲ್ಲಿ ಇದ್ಕೊಂಡೇ ಏನು ಮಾಡ್ಬೋದು, weight loss ಪ್ರೋಗ್ರಾಮನ್ನು ಕಂಟಿನ್ಯೂ ಆಗಿ ಮಾಡಬಹುದಾಗತ್ತೆ. ಸೊ ಅದರಿಂದ ನಮ್ಮ ಒಂದು ಫುಡ್ಡಲ್ಲಿ ಅಥವಾ ಪ್ರೋಬಯೋಟಿಕನ್ನು ಜಾಸ್ತಿ ಆ್ಯಡ್ ಮಾಡಿಕೊಂಡು, ಫೈಬರನ್ನು ಜಾಸ್ತಿ ಆ್ಯಡ್ ಮಾಡಿಕೊಂಡು, ಲೈಫ್ ಸ್ಟೈಲ್ನ ಚೆನ್ನಾಗಿಟ್ಕೊಂಡು, ನಿದ್ದೆ ಚೆನ್ನಾಗಿ ಮಾಡಿ, ಡೈಲಿ ಎಕ್ಸಸೈಸ್ ಮಾಡಿ ಮಾಡುವುದರಿಂದ ನಮ್ಮ ಒಂದು weight loss ಪ್ರೋಗ್ರಾಮನ್ನು ಚೆನ್ನಾಗಿಟ್ಕೊಳ್ಬೋದು. ಇನ್ನೊಂದು ಕೊನೆ ಒಂದು ಮಾತೇನಪ್ಪ ಅಂತಂದರೆ, ಯಾರೇ weight loss ಪ್ರೋಗ್ರಾಮಿಗೆ ಹೋದರೆ ಅತಿ ಬೇಗನೆ ಅದರಿಂದ ಬೋರ್ ಆಗೋದಲ್ಲ. ಒಂದು ವಾರ ಮಾಡಿದ್ವಿ, ಎರಡು ವಾರ ಮಾಡಿದ್ವಿ, ನಂಗೆ weight loss ಆಗಲಿಲ್ಲ, ನಾರ್ಮಲ್ ಲೈಫ್ ಸ್ಟೈಲ್ಗೆ ಮತ್ತೆ ನಾ ಹಳೆ ಲೈಫ್ ಸ್ಟೈಲ್ಗೆ ಹೋಗ್ತೇನೆ ಅಂತಂದರೆ ಅಸಾಧ್ಯದ ಮಾತು. ಅದ್ರ ಬದಲಾಗಿ ನೀವು ಕನ್ಸಿಸ್ಟೆನ್ಸಿ ವೆರಿ ಇಂಪಾರ್ಟೆಂಟ್ ಇದೆ. ಈ ಒಂದು weight loss ಪ್ರೋಗ್ರಾಮಲ್ಲಿ ಕಡಿಮೆ ಅಂದರೂ ಮೂರರಿಂದ ನಾಲ್ಕು ತಿಂಗಳದವರೆಗೂ ಕನ್ಸಿಸ್ಟೆನ್ಸಿ ಯಾವಾಗ ಇಂಪಾರ್ಟೆನ್ಸ್ ಬರುತ್ತೆ, ಆಗ ಮಾತ್ರ ನಿಮಗೆ ಈ weight loss ಪ್ರೋಗ್ರಾಮ್ಗಳು ತುಂಬ ಚೆನ್ನಾಗಿ ರಿಸಲ್ಟ್ಸ್ ಕೊಡ್ತಾ ಹೋಗುತ್ತೆ. ಸೊ ಯಾರೆಲ್ಲ ಇನ್ನೂವರೆಗೂ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಜಾಸ್ತಿ ಜನಕ್ಕೆ ಶೇರ್ ಮಾಡಿ.
ಇನ್ನು ನೆಕ್ಸ್ಟ್ ಟೈಮ್ ಮತ್ತೊಂದು ಹೊಸ ವಿಷಯದೊಂದಿಗೆ ನಾವೇನು ಮಾಡೋಣ, ಭೇಟಿಯಾಗೋಣ. ನಮಸ್ಕಾರ.